ನಮಸ್ತೆ. ಬೆಳ್ಳಗೆ ಇರೋದೆಲ್ಲ ಹಾಲಲ್ಲ, ಹೊಳೆಯೋದೆಲ್ಲ ಚಿನ್ನ ಅಲ್ಲ, ತಿಳಿಯಾದದ್ದೆಲ್ಲ ಸಜಲವಲ್ಲ, ಒಳ್ಳೆ ಮಾತಾಡೋರೆಲ್ಲ ಒಳ್ಳೆಯವರಲ್ಲ. ಕಳ್ಳಿಯ ಹಾಲು ಸುಣ್ಣದ ನೀರು ಬೆಳಗ್ಗೆನೇ ಇರ್ತದೆ, ನಕಲಿ ಆಭರಣಗಳು ಹೊಳಿತಾನೆ ಇರ್ತವೆ. ಬಂಗಾರಕ್ಕಿಂತ ಎರಡು ಪಟ್ಟು ಅಧಿಕವಾಗಿ ತಿಳಿಯಾಗಿ ಕಾಣಿಸುವಂಥ ನೀರೆಲ್ಲ ಕುಡಿಯೋಕೆ ಯೋಗ್ಯವಾಗಿರೋದಿಲ್ಲ. ಒಳ್ಳೊಳ್ಳೆ ಮಾತಾಡ್ತಾ ನಟನೆ ಮಾಡುವವರೆಲ್ಲ ನಂಬಿಸಿ ಮೋಸ ಮಾಡಲಾರರು ಅಂತ ಹೇಳೋಕ್ಕಾಗಲ್ಲ. ಹೀಗೆ ಹೇಳ್ತಾ ಹೇಳ್ತಾ ಹೇಳೋರೇ ಬಲು ಸುಲಭವಾಗಿ ಮೋಸ ವಂಚನೆ ಜಾಲದೊಳಗೆ ಸಿಲುಕಿಬಿಟ್ಟಿರ್ತಾರೆ. ಕುಡಿದ ನಂತರ, ಕೊಂಡ ನಂತರ, ಸಹವಾಸ ಮಾಡಿ ಮೋಸ ಹೋದ ನಂತರ ಪರಿತಪಿಸಿ ನೋವು ಅನುಭವಿಸ್ತಾರೆ. ತಮ್ಮ ಮುಗ್ಧತೆ ಮೂರ್ಖತನಕ್ಕೆ ತಾವೇ ಶಪಿಸ್ಕೊಳ್ತಾ ನರಳ್ತಾರೆ. ಗೊತ್ತಿದ್ದೋ ಇಲ್ಲದೇನೋ ಇಂಥ ಯಾಮಾರುವ ಸಂದರ್ಭ ಸನ್ನಿವೇಶಗಳು ನಮ್ಮ ಜೀವನದಲ್ಲಿ ಬಂದೇ ಬಂದಿರ್ತವೆ. ತಪ್ಪಿಸ್ಕೊಳ್ಳೋಕೆ ಸಾಧ್ಯವಾಗದೆ ತೊಂದರೆಗೆ ಸಿಲುಕೊಳ್ತೇವೆ. ಇಡೀ ಜೀವನ ಎಲ್ಲ ಕಾಡುವಂಥ ವಿಷಯ ವಸ್ತು ವ್ಯಕ್ತಿಗಳಿಗೇನೂ ಬರ ಇಲ್ಲ. ಯಾವುದೋ ಮಾಯೆಯೊಳಗೆ ಮನದ ಕದ ತಟ್ಟಿ ಒಳಬಂದು ಸೇರಿ ಜೀವನದ ಸೌಂದರ್ಯ, ಸಂತೋಷ, ನೆಮ್ಮದಿ, ಶಾಂತಿ, ಸೌಖ್ಯವನ್ನೆಲ್ಲ ಕೊಂದು ಹಾಕುವಂಥ ವ್ಯಕ್ತಿ, ವಸ್ತು, ವಿಷಯಗಳು ವಿಷದಂಥ ಘೋರ ಪರಿಣಾಮವನ್ನು ಉಂಟು ಮಾಡ್ತಾವಲ್ರಿ. ತಾವಾಗಿನೇ ಬಂದವೋ ನಾವೇ ಬರಮಾಡ್ಕೊಂಡಿವೋ ಏನಾದ್ರಾಗಿರಲಿ, ಘಾಸಿಗೊಂಡು ವೇದನೆಗೆ ಸಿಲುಕೋದು ಮಾತ್ರ ನಮ್ಮ ಹೃದಯ, ಕಣ್ಣೀರು ಸುರಿಸೋದು ಮಾತ್ರ ನಮ್ಮ ಕಣ್ಣುಗಳು, ಕುಗ್ಗಿ ಕುಸಿದು ಬೀಳೋದು ನಮ್ಮ ಮನಸ್ಸು, ನೂರು ಸಾವಿರ ಚೂರಾಗೋದು ನಮ್ಮ ಕನಸುಗಳು, ನಿರಾಸೆ, ನೋವು, ದುಃಖದ ಕಡಲಲ್ಲಿ ಮುಳುಗೋದು ನಮ್ಮ ಬದುಕು, ಬೆಂಕಿಯಲ್ಲಿ ಬೇಯೋದು ನಮ್ಮ ಆತ್ಮ, ಒಳಬಂದು ಸೇರಿ ನರ್ತನಗೈಯುವಂತಹ ಆ ವಿಷಕಾರಿ ಸಂಗತಿಗಳಿಗೆ ಯಾವ ಪರಿಣಾಮನೂ ಆಗೋದಿಲ್ಲರಿ. ಕನ್ನ ಕೊರ್ದೋ ಕದ ಮುರಿದೋ ಒಳಬಂದು ದೋಚುವ ಕಳ್ಳರಿಗೆ ಸಂತೋಷವಲ್ಲದೆ ಸಂಕಟವಾಗ್ತದ? ಕಳ್ಕೊಂಡವರಿಗೆ ಗೊತ್ತು ಆ ನೋವು ಸಂಕಟ ಎಲ್ಲ. ಏನೇನೋ ಹೆಸರಿಟ್ಕೊಂಡು ರೂಪ ಧರಿಸ್ಕೊಂಡು ವೇಷಧಾರಿಗಳಾಗಿ ಬಂದು ಮಾಡಬಾರ್ದ ಅಪಚಾರ, ದ್ರೋಹ, ವಂಚನೆ ಮಾಡೋರು ಬಲೆಗೆ ಸಿಲುಕಿದಂಥ ಮನಸ್ಸು, ಹೃದಯದ ವಿದ್ರಾವಕ ರೋದನ ಇದೆ ನೋಡ್ರಿ, ಅದು ಅನುಭವ ವೇದ್ಯ, ಹೇಳೋಕ್ಕಾಗಲ್ಲ ಮಾತಲ್ಲಿ. ಆ ದುಃಖ ಸಂಕಟ ನಂಬಿ ಕೆಟ್ಟೆ ತನ್ನ ಮೂರ್ಖತನಕ್ಕೆ ತಾನೇ ಅಸಹ್ಯ ಪಟ್ಕೊಳ್ತಾ ನಿದ್ದೆ ನೆಮ್ಮದಿ ನಗು ಎಲ್ಲ ಮರೆತು ಕಲ್ಲಾಗಿ ಅರ್ಥಹೀನವಾಗಿ ಬದುಕೋದಕ್ಕಿಂತ ಬೇರೆ ನರಕ ಇಲ್ಲ ನೋಡ್ರಿ. ಸ್ವರ್ಗದಲ್ಲಿದ್ದರೂ ಇಂಥ ವಿಷಕಾರಿ ಸಂಗತಿಗಳ ಸಹವಾಸಕ್ಕೊಳಗಾದರೆ ನರಕ ಸೃಷ್ಟಿಯಾಗದೆ ಬೇರೇನಾಗ್ತದೆ? ಸಮಯ ಪ್ರಜ್ಞೆ, ವ್ಯಕ್ತಿ ಪ್ರಜ್ಞೆ, ವಿಷಯ ಪ್ರಜ್ಞೆ, ಸ್ಥಳ ಪ್ರಜ್ಞೆ, ಹೀಗೆ ಹಲವಾರು ಪ್ರಜ್ಞೆಗಳನ್ನು ಇಟ್ಕೊಂಡು ಅದೆಷ್ಟು ಎಚ್ಚರಿಕೆಯಿಂದ ಹೆಜ್ಜೆ ಇರಿಸಿದ್ರೂ ಮುಳ್ಳಿನ ಬಲೆಯಲ್ಲಿ, ವಿಷದ ಹೊಂಡದಲ್ಲಿ, ಅಗ್ನಿಕುಂಡದಲ್ಲಿ ಬಿದ್ದೇ ಬಿಟ್ಟಿರ್ತೀವಿ. ಮೈಯೆಲ್ಲ ಕಣ್ಣಾಗಿದ್ದರೂ ನೋವಿನ ಬೆಂಕಿಯಿಂದ ಪಾರಾಗೋಕೆ ಸಾಧ್ಯನೇ ಇಲ್ಲ. ಇದನ್ನು ಸ್ವಯಂಕೃತ ಅನ್ನೋಕ್ಕಾಗಲ್ಲ, ವಿಧಿ ಆಟ ಅಂದೇ ಬೇರೆ ದಾರಿ ಇಲ್ಲ. ಅವರವರ ಗುಣ ಸ್ವಭಾವಕ್ಕೆ ತಕ್ಕಂತೆ ಅವರ ವರ್ತನೆ ಇರ್ತದೆ.
ಗೊತ್ತಿದ್ದೋ ಇಲ್ಲದೇನೋ ನಂಬಿ ಮೋಸ ಹೋಗೋದು ನಮ್ಮದೇ ತಪ್ಪು ಅನ್ನೋ ತೀರ್ಮಾನಕ್ಕೆ ಬರದೆ ಬೇರೆ ದಾರಿನೇ ಇಲ್ಲ. ನಮಗೆ ಮೋಸ ಮಾಡೋರು, ನೋವು ಕೊಡೋರು ಅದು ಯಾಕೆ ಹಂಗೆ ಮಾಡ್ತಾರ ಅಂಥೇಳಿ ಚಿಂತೆ ಮಾಡಿ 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 ಕೊರಗೋದಷ್ಟೇ ನಮ್ಮ ಪಾಲಿಗೆ ಉಳಿಯುವಂಥದ್ದು ಕರ್ಮ. ಯಾಕೆ ಅವರು ಹಂಗೆ ಮಾಡ್ತಾರ ಅಂತ ನಾವೇ ಸಮಾಧಾನ ಪಟ್ಕೋಬೇಕು, ನಾವೇ ಅವರನ್ನು ಕ್ಷಮೆ ಮಾಡಿಬಿಡ್ಬೇಕು. ಏನೋ ನಮ್ಮಿಂದಲೇ ಆಗಬಾರ್ದಾಗಿರ್ಬೋದಪ್ಪ, ಇಂಥವರೆಲ್ಲ ಸುಮ್ಮ ಸುಮ್ಮನೆ ವಿನಾಕಾರಣ ನೋವು ಕೊಡ್ತಾರಂತಂದರೆ ಅದಕ್ಕೇನು ಕಾರಣ? ನಮ್ಮಿಂದಲೇ ಏನಾದರೂ ಇರ್ಬೋದು, ಯಾವ ಜನ್ಮದ್ದು ಏನೋ ಸೇಡು, ಸಂಚು, ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮಗಳನ್ನು ತೀರ್ಸ್ಕೊಳ್ಳೋಕೆ ಬಂದಿರಬಹುದು ಇವರು. ಹೀಗೆ ನಾವೇ ಸಮಾಧಾನ ಮಾಡಿಕೊಂಡು ನಾವೇ ಹೆಂಗೋ ಸಾವರಿಸ್ಕೊಂಡು ಬದುಕಬೇಕಾಗ್ತದೆ. ಅದಿಲ್ಲದೆ ಹೋದರೆ ಜಗತ್ತಿನೊಳಗೆ ಅಷ್ಟು ಜನ ಇಲ್ಲ, ಎಲ್ಲರನ್ನ ಬಿಟ್ಟು ನಮ್ಮ ಪಾಲಿಗೆ ಯಾಕ್ರಿ ಇಂಥವೆಲ್ಲ ಸಂಭವಿಸ್ಬೇಕು, ಘಟಿಸ್ಬೇಕು? ಅದರಲ್ಲಿ ನಮ್ಮದು ಪಾಲಿದೆ ಅಂತ ನಾವು ತಗೊಳ್ಳೇಬೇಕಾಗಿದೆ. ಇವಾಗ ಯಾವುದೋ ಸಂಚಿತ ಕರ್ಮಫಲ ಇರಬಹುದು, ಯಾವುದೋ ಕರ್ಮಫಲಕ್ಕೆ ಅನುಗುಣವಾಗಿಯೇ ನಾವು ಇದನ್ನು ಪಡ್ಕೋತಾ ಇದ್ದೀವಿ ಅಂತ ಸಮಾಧಾನ ಮಾಡ್ಕೋಬೇಕಷ್ಟೆ. ಏನು ನೋವಿನಿಂದ ಹೊರಗೆ ಬರೋಕ್ಕಾಗಲ್ಲ, ದುಃಖದಿಂದ ಹೊರಗೆ ಬರೋಕ್ಕಾಗಲ್ಲ, ಸ ಅನುಭವಿಸ್ತಾನೆ ಇರಲಪ್ಪ, ಇದು ನಮ್ಮ ಪಾಲಿಗೆ ಬಂದದ ಅಂಥೇಳಿ ಸ್ವೀಕಾರ ಮಾಡಿ ಹೆಂಗೋ ಬದುಕನ್ನು ಏನೋ ಕಳೆದು ಬಿಡಬೇಕಷ್ಟೆ. ಧನ್ಯವಾದ.